ಬೋರಿ ಹಳ್ಳದ ಪ್ರವಾಹಕ್ಕೆ ಕಬ್ಬು ಸೇರಿದಂತೆ ಇನ್ನಿತರ ಬೆಳೆಗಳು ನೆಲಸಮ. ರೈತರ ಗಮನಕ್ಕೆ ತರದೆ ಏಕಾಏಕಿ ನೀರು ಬಿಡುಗಡೆ, ಕರವೇಯಿಂದ ತೀವ್ರ ಆಕ್ರೋಶ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಅಫಜಲ್ಪುರ ತಾಲ್ಲೂಕಿನಾದ್ಯಂತ ಅತಿವೃಷ್ಟಿ ಮಳೆಯಿಂದ ಕಬ್ಬು, ಹತ್ತಿ, ತೊಗರಿ ಸೇರಿದಂತೆ ಹಾಳಾದ ಬೆಳೆಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡ ಬಣ ತಾಲೂಕು ಘಟಕ ಅಫಜಲ್ಪುರ ವತಿಯಿಂದ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ದಿವಾಣಜಿ, ತಾಲೂಕಿನಾದ್ಯಂತ ನಿರಂತರ ಎರಡು ತಿಂಗಳುಗಳ ಕಾಲ ಸುರಿದ ಮಹಾಮಳೆಗೆ ರೈತರ ಹಲವಾರು ರೀತಿಯ ವಾಣಿಜ್ಯ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಇದರ ಪರಿಣಾಮ ರೈತ ಸಂಕಷ್ಟದಲ್ಲಿ ಒದ್ದಾಡುತ್ತಿದ್ದಾನೆ. ಅದಕ್ಕಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೂ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಪಾರದರ್ಶಕವಾದ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ತಹಶೀಲ್ದಾರ್ ಅವರು ಶಿಫಾರಸು ಮಾಡಬೇಕು ಎಂದು ಆಗ್ರಹಿಸಿದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ರೈತ ಮುಖಂಡರನ್ನ ಒಳಗೊಂಡು ಇವತ್ತಿನ ದಿವಸ ತಹಶೀಲ್ ಕಚೇರಿಯ ಮುಖಾಂತರ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನ, ಸಾಂಕೇತಿಕವಾಗಿ ಮನವಿ ಪತ್ರವನ್ನ ಕೊಡ್ಬೇಕಂತೇಳಿ ಇಲ್ಲಿ ಬಂದಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಡೀ ಅಫಜಲ್ಪುರ ತಾಲೂಕಿನಲ್ಲಿ ನಿರಂತರವಾಗಿ ಎರಡು ತಿಂಗಳ ಎರಡು ತಿಂಗಳ ಕಾಲ ಈ ಒಂದು ಸುರಿದ ಮಹಾಮಳೆಗೆ ಇಡೀ ಅಫಜಲ್ಪುರ ತಾಲೂಕಿನ ಒಂದು ಲಕ್ಷ ಮೂವತ್ತು ಹೆಕ್ಟೇರ್ ಪ್ರದೇಶ ಇಡೀ ಅಫಜಲ್ಪುರ ತಾಲೂಕಿನ ಜಮೀನವಿದ್ದು, ಈ ಒಂದು ಜಮೀನಲ್ಲಿ ಏನಪ್ಪಾ ಅಂದ್ರ ಬಿತ್ತನೆ ಆಗಿರುವ ಆಗಿರುವಂತ ಜಮೀನ ಎಂಬತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶ ಅಂದಾಜು ಬಿತ್ತನೆ ಆಗಿರುವುದರಿಂದ ಈ ಎಂಬತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಹತ್ತಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಸೋಯಾಬೀನ, ಸೂರ್ಯಕಾಂತಿ ಮತ್ತು ತೊಗರಿ ಬೆಳೆ, ಹೀಗೆ ಉದ್ದು, ಹೆಸರು, ಹೀಗೆ ವಾಣಿಜ್ಯ ಬೆಳೆಗಳನ್ನ ಸಂಪೂರ್ಣವಾಗಿ ಏನು ಎಂಬತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶಗಳಲ್ಲಿ ಬಿತ್ತನೆ ಮಾಡಿರುವಂತ ರೈತ ಇವತ್ತೇನಪ್ಪಾ ಅಂತಂದ್ರ ಅವೆಲ್ಲ ನೆಟೆ ರೋಗದಿಂದ, ಹಲವಾರು ರೋಗಗಳಿಂದ ಆ ಒಂದು ಬೆಳೆಗಳನ್ನ ಇವತ್ತೇನಪ್ಪಾ ಅಂದ್ರೆ ಒಣಗಿ ಹೋಗಿವೆ. ಆ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ರೈತ ಇವತ್ತ ಒಂದು ಚಿಂತಾಜನಕವಾಗಿ ಸಂಕಷ್ಟದಲ್ಲಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ನಾವು ಸಂಬಂಧಪಟ್ಟಂತ ಒಂದು ತಹಶೀಲ್ದಾರ್ ಆಗಿರ್ಬೋದು, ಒಂದು ಕೃಷಿ ಅಧಿಕಾರಿಗಳಾಗಿರ್ಬೋದು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಈ ಮೂರು ತಾಲೂಕಿನ ಅಧಿಕಾರಿಗಳಿಗೆ ನಾವು ಇವತ್ತ ಮನವಿ ಪತ್ರ, ಪ್ರತ್ಯೇಕವಾಗಿ ಮನವಿ ಪತ್ರ ಕೊಡಲು ಏನಪ್ಪಾ ಅಂದ್ರೆ ಶಾಂತಿಯುತವಾಗಿ ಸಾಂಕೇತಿಕವಾಗಿ ಈ ಒಂದು ತಹಶೀಲ್ ಕಚೇರಿಗೆ ನಾವು ಬಂದಿದ್ದೇವೆ. ಮತ್ತೇನಪ್ಪಾ ಅಂದ್ರೆ ಈ ಒಂದು ರೈತರಿಗೆ ವೈಜ್ಞಾನಿಕವಾದಂತ ಸಮೀಕ್ಷೆ ಮಾಡಿ ನಿಜವಾದ ನಿಜವಾದಂತ ಫಲಾನುಭವಿಗಳಿಗೆ ಇಡೀ ಯಾರು ನಿಜವಾಗಿ ಏನಿಲ್ಲ, ಏನು ನಿಜವಾಗಿ ಹೇಳ್ಬೇಕಾಗಿ ಹೇಳಬೇಕಾಗಿರುವಂತದ್ದು ಏನೂ ಇಲ್ಲ.
ಎಲ್ಲರೂ ಇಡೀ ಅಫಜಲ್ಪುರ ತಾಲೂಕಿನಾದ್ಯಂತ ಸಂಪೂರ್ಣವಾಗಿ ಬೆಳೆ ಹಾನಿಯಾಗಿದೆ. ಅದಕ್ಕಾಗಿ ನಮಗೊಂದು ಸ್ವಲ್ಪ ಒಂದು ಯಾವುದೋ ಒಂದು ವಿಚಾರ ಬಂತು, ಏನಪ್ಪಾ ಅಂದ್ರೆ ಈ ಕಬ್ಬಿಗೆ ಯಾವುದೇ ರೀತಿ ಪರಿಹಾರ ಇಲ್ಲ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಾಗ ನಾವು ರೈತರನ್ನ ಒಳಗೊಂಡು ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೂಡಿ ಏನಪ್ಪಾ ರೈತರಿಗೆ ಯಾವ ಪುರುಷಾರ್ಥಕವಾಗಿ ನೀವು ಪರಿಹಾರ ಕೊಡಲ್ಲ, ಅದು ಏನೋ ರೈತರ ಬೆಳೆ ಅಲ್ಲೇನು, ಅದರಿಂದ ನಮಗೆ ರೈತರಿಗೆ ಲಾಭ ಇಲ್ಲೇನು, ಅದು ಯಾವ ಬೆಳೆ ಅಂತ ಹೇಳಿ ನೀವು ತಿಳ್ಕೊಂಡಿದ್ದೀರಿ ಅಂತ ಹೇಳಿ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡಲು ಬಂದಿದ್ದೀವಿ. ಇವತ್ತ ಈ ಒಂದು ಹೋರಾಟದ ಮುಖಾಂತರ ಒಂದು ಸಾಂಕೇತಿಕ ಮನವಿ ಕೊಡುವ ಮುಖಾಂತರ ಅಧಿಕಾರಿಗಳಿಗೆ ನಾವು ಕೇಳಕ್ ಬಂದಿದ್ದೀವಿ. ನಮ್ಮ ಮೂಲವಾಗಿ ಏನಪ್ಪಾ ಅಂದ್ರೆ ಬೋರಿ ನದಿಗೆ ಇರ್ತಕ್ಕಂಥ ಏನು ಎಡಭಾಗ ಮತ್ತು ಬಲಭಾಗ ಗ್ರಾಮಗಳಾಗಿರುವಂತ ಜೇವರ್ಗಿ ಕೆ ಆಗಿರ್ಬೋದು, ಜೇವರ್ಗಿ ಬಿ ಆಗಿರ್ಬೋದು, ದಿಕ್ಸಂಗಿ, ತೆಲ್ಲುಳಿಗಿ, ನಂದರ್ಗಿ, ಗೌರ್ಕೆ, ಗೌರ್ಬಿ, ಶಿರ್ವಾಳ, ಬಂಕಲಿಗಿ, ಅಲಿಗಿ ಕೆ, ಅಲಿಗಿ ಬಿ, ಬಲುಣಿಗಿ ಸೊನ್ನ, ಹೀಗೆ ಏನಪ್ಪಾ ಅಂದ್ರೆ ಎಲ್ಲಾ ಹಳ್ಳಿಗಳನ್ನ ಏನಪ್ಪಾ ಅಂದ್ರ ಆ ಒಂದು ಬೋರಿ ನದಿಯ ಒಂದು ಆ ಪ್ರವಾಹಕ್ಕೆ ಏನು ಮಹಾರಾಷ್ಟ್ರದ ಉಜನಿ ಡ್ಯಾಮ್, ಮಹಾರಾಷ್ಟ್ರದ ಕುರ್ನೂರ್ ಡ್ಯಾಮ್ನಿಂದ ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರು ಹನ್ನೊಂದನೇ ತಾರೀಕಿಗೆ ಏನಪ್ಪಾ ಅಂದ್ರೆ ಗುರುವಾರ ದಿವಸ ಬಂದ ನಿಮಿತ್ತವಾಗಿ ಸಂಪೂರ್ಣವಾಗಿ ಕಬ್ಬು ಏನಪ್ಪಾ ನೆಲಕಚ್ಚಿ ಕೊಚ್ಚಿ ಹೋಗಿರುವ ಕೊಚ್ಚಿ ಹೋಗಿರುವುದರಿಂದ ರೈತ ಇವತ್ತಪ್ಪ ಅಂದ್ರೆ ಚಿಂತೆಯಲ್ಲಿ ಮಲಗುವಂತ ಪರಿಸ್ಥಿತಿಯಾಗಿದೆ. ಏನಪ್ಪಾ ಅಂದ್ರೆ ಎಷ್ಟೋ ಸಾಲ ಸೂಲ ಮಾಡಿ ಆ ರಸಗೊಬ್ಬರ ಆಗಿರ್ಬೋದು, ಟ್ರ್ಯಾಕ್ಟರ್ ನೇಗಿಲ, ಕುಂಟಿ, ಏನಪ್ಪಾ ರೂಟರ್ ಹತ್ತು ಹಲವಾರು ಕೆಲಸಗಳು ಮಾಡಿ ಏನಪ್ಪಾ ಅಂದ್ರೆ ಸಾಲ ಸೂಲದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅಂತರದಲ್ಲಿ ಏನಪ್ಪಾ ಅಂದ್ರೆ ಮಹಾಮಳೆ ಬಂದು ಪ್ರವಾಹ ಬಂದು ಏನೇನೋ ಆಗಿ ಸುಮಾರು ಎರಡು ತಿಂಗಳ ಕಾಲ ಇದೇ ರೀತಿ ಸುರಿದ ಸುರಿಯುವುದರಿಂದ ರೈತ ಯಾವ ರೀತಿ ನಾವು ಮುಂದೆ ಬರ್ತಕ್ಕಂಥ ಬೆಳೆಗಳಿಗೆ ಹೋಗಿ ಮುಟ್ಟಬೇಕು ಅಂತ ಹೇಳಿ ಏನಪ್ಪಾ ಅಂದ್ರೆ ಕಂಗಾಲಾಗಿ ಚಿಂತೆಯಲ್ಲಿ ಕುಂತಿದ್ದಾನೆ. ದಯವಿಟ್ಟು ನಾವೆಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ತಾಲೂಕಾ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾನು ಈ ಒಂದು ಕಾರ್ಯಕರ್ತರ ಸಮ್ಮುಖದಲ್ಲಿ ನಿಮಗೆ ನಾನು ಮನವಿ ಮಾಡ್ಕೋತೀನಿ, ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಏನಪ್ಪಾ ಅಂದ್ರೆ ವೈಜ್ಞಾನಿಕವಾದಂತ ಸಮೀಕ್ಷೆ ಮಾಡಿ ಪ್ರತಿಯೊಂದು ಬೆಳೆಗಳಿಗೆ ಯಾರಿಗೂ ಅನ್ಯಾಯ ಆಗ್ಲಾರ್ದ ರೀತಿಯಲ್ಲಿ ಏನಪ್ಪಾ ಸಣ್ಣವರಿರ್ಲಿ, ದೊಡ್ಡವರಿರ್ಲಿ, ಮಧ್ಯಮ ರೈತ, ಏನಪ್ಪಾ ಅಂದ್ರ ಶ್ರೀಮಂತ ರೈತ ಯಾರೇ ಆದ್ರೂ ಕೂಡ ತಾರತಮ್ಯ ಮಾಡದೆ ಅವ್ರಿಗೆ ಏನಪ್ಪಾ ಸರ್ಕಾರದ ಒಂದು ಒಳ್ಳೆಯ ಒಂದು ಪರಿಹಾರ ಕೊಡುವಂತ ಒಂದು ಕೆಲಸ ಆಗ್ಬೇಕಂತ ಆಗ್ಬೇಕಂತ ಹೇಳಿ ನಾವು ಇವತ್ತ ಈ ಒಂದು ಮನವಿ ಪತ್ರ ಮುಖಾಂತರ ತಹಶೀಲ್ ಕಚೇರಿಗೆ ನಾವು ಬಂದಿದ್ದೇವೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ನನ್ನ ಒಂದು ಬಯಕೆ ಇರುವುದರಿಂದ ದಯವಿಟ್ಟು ಯಾರ ಅಧಿಕಾರಿಗಳು ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಈ ಮನವಿ ಪತ್ರವನ್ನ ಸ್ವೀಕಾರ ಮಾಡಬೇಕು. ಇದಕ್ಕಿಂತ ಮುಂಚೆ ಇನ್ನೂ ನಮ್ಮ ಅಧಿಕಾರಿ, ನಮ್ಮ ರೈತ ಮುಖಂಡರು ಅಥವಾ ಕರವೇ ಕಾರ್ಯಕರ್ತರು ಯಾರಾದ್ರೂ ಒಂದು ವಿಚಾರಗಳು ಹೇಳ್ತಾರೆ.
ರೈತರು ಅನ್ನೋದೇನಪ್ಪಾ ಅಂತಂದ್ರ ನಮ್ಮ ದೇಶಕ್ಕೆ ಅನ್ನ ಹಾಕುವಂತ ತನ್ನ ವರ್ಷವಿಡೀ ಏನ್ ಮಾಡ್ತಾರಪ್ಪ ಅಂತಂದ್ರ ರೈತರು ನಮಗಾಗಿ ಪ್ರತಿಯೊಬ್ಬರಿಗಾಗಿ ಅವ್ರು ದುಡಿಯೋದು ಉಳುಮೆ ಮಾಡೋದು ಕೂಡ ಒಂದು ವರ್ಷನ ಫಲ ನಂಬಿಕೊಂಡೇ ಅವ್ರ ಜೀವನ ಮಾಡ್ತಿರ್ತಾರ. ಹಂಗಾಗಿ ಬೆಳೆಯಲ್ಲಿ ಯಾವುದೇ ಒಂದು ತಾರತಮ್ಯ ಮಾಡದೆ ಯಾವುದೇ ಒಂದು ಬೆಳೆ ಆಗಿರ್ಬೋದು, ಇವತ್ತು ಕಬ್ಬೆ ಆಗ್ಲಿ, ತೊಗರಿನೇ ಆಗ್ಲಿ, ಇನ್ನೊಂದು ಬೆಳೆನೇ ಆಗ್ಲಿ, ಅದ್ರಲ್ಲಿ ಬೆಳೆಯಲ್ಲಿ ಯಾಕೆ ತಾರತಮ್ಯ ಮಾಡ್ಬೇಕು? ಆ ಬೆಳೆಗೂ ಅವರು ತಕ್ಕಂತೆ ಎಲ್ಲ ಗೊಬ್ಬರ ನೀರಾವರಿ ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೂ ಅದರದ್ದೇ ಆದಂತ ಒಂದು ಶ್ರಮ ಪಟ್ಟಿರ್ತಾರೆ. ಹಾಗಾಗಿ ಇವತ್ತು ಕಬ್ಬು ಹೋದ್ರ ಇಲ್ಲ, ಕಬ್ಬಿಗೆ ನಾವು ಏನು ಕೊಡಲ್ಲ ಅಂತ ದಯವಿಟ್ಟು ಅವ್ರು ಅನ್ಬಾರ್ದು. ಕಬ್ಬಿಗೂ ಎಷ್ಟಾಗುತ್ತೋ ಅಷ್ಟು, ಏನು ಇವರು ವರ್ಷವಿಡೀ ಅದಕ್ಕೆ ಹಾಕದಷ್ಟು ಕೂಡ ಇವ್ರು ಕೊಡಲ್ಲ. ಯಾವ ಸರ್ಕಾರದಿಂದ ಕೊಟ್ಟರು ಏನೋ ಅಲ್ಪ ಸ್ವಲ್ಪ ಕೊಡ್ತಾರೆ ಅಷ್ಟೇ, ಅಷ್ಟ್ ಅಲ್ಪ ಸ್ವಲ್ಪನೇ ಬರ್ಬೋದು. ಆದ್ರೆ ಅವ್ರು ದುಡ್ದಷ್ಟು ಪೂರ ಬರಕ್ ಆಗಲ್ಲ. ಬಟ್ ಅಷ್ಟಾದ್ರೂ ನಮ್ಮ ರೈತರಿಗೆ ಒಂದ್ ಸ್ವಲ್ಪನಾದ್ರೂ ಹೆಲ್ಪ್ ಮಾಡ್ಲಿ ಅಂತೇಳಿ ನಾನು ಮನವಿ ಮಾಡ್ಕೊತೀನಿ.